ಗೈಸ್, ಒಂದು ಫೋನನ್ನು ತಗೊಳ್ಳುವಾಗ ಬ್ಲೈಂಡಾಗಿ ತಗೊಳಕ್ಕಾಗಲ್ಲ. ಅದರಲ್ಲಿ ಏನೇನು ಫೀಚರ್ ಇದೆ ಮತ್ತು ಅದರ ಪ್ರೈಸ್ ಎಷ್ಟು, ಈ ಎಲ್ಲದನ್ನು ಕನ್ಸಿಡರ್ ಮಾಡಬೇಕಾಗತ್ತೆ. ಈ ಬೈಯಿಂಗ್ ಡಿಸಿಷನ್ ಇದೆಯಲ್ವಾ, ಯಾವುದಾದ್ರೂ ಒಂದು ವಿಡಿಯೋನ ನೋಡಿ ಅದರ ಆಧಾರದ ಮೇಲೆ ನಾವು ಸ್ಮಾರ್ಟ್ಫೋನನ್ನು ಬೈ ಮಾಡ್ತೀವಿ. ಸೊ ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಆದ್ದರಿಂದ ಇದನ್ನು ಎಂಡ್ವರೆಗೂ ನೋಡಿ. ಈ 2025 ಒಂದು ಫೋನನ್ನು ಪರ್ಚೇಸ್ ಮಾಡಬೇಕು ಅಂದರೆ ಯಾವುದೆಲ್ಲ ಪಾಯಿಂಟ್ಸನ್ನು ಗಮನದಲ್ಲಿಟ್ಕೊಳ್ಬೇಕು ಮತ್ತು ನಮ್ಮ ಬಜೆಟ್ಗೆ ಬೆಸ್ಟ್ ಸ್ಮಾರ್ಟ್ಫೋನ್ ಯಾವುದು, ಪ್ರತಿ ಪ್ರೈಸ್ ರೇಂಜಲ್ಲಿ ಪ್ರತಿ ಒಂದು ಕ್ಯಾಟಗರಿಯಲ್ಲಿ ಈ 2025 ನೀವು ಫೋನನ್ನು ಬೈ ಮಾಡೋದಾದರೆ ಆ ಫೋನಲ್ಲಿ ಏನೇನೆಲ್ಲ ಫೀಚರ್ ಇರಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ, ಕ್ವಿಕ್ಕಾಗಿ ಹೇಳ್ತೀನಿ. ಐಫೋನ್ನ ತಗೊಳಕ್ಕೆ ಹೊರಟಿದ್ರೆ ಸ್ವಲ್ಪ ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ, which are very very important. ಗಮನವಿಟ್ಟು ನೋಡಿ, ಎಂಡ್ವರೆಗೂ ನೋಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫೋನನ್ನು ತಗೊಳ್ಳುವಾಗ ಏನನ್ನು ನೋಡಬೇಕು, ಏನನ್ನು ಮಾಡಬೇಕು ಅನ್ನೋದಕ್ಕಿಂತ ಮುಂಚೆ ಏನನ್ನು ಮಾಡಬಾರ್ದು ಅನ್ನೋದು ಇಂಪಾರ್ಟೆಂಟ್, ಅದನ್ನು ಹೇಳ್ಬಿಡ್ತೀನಿ. It's a very important. ನಿಮ್ಮ ಬಜೆಟ್ಗೆ ನೀವು ಸ್ಟಿಕ್ ಆಗಿರಿ. ನೀವು ಇವಾಗ ಒಂದು 15,000ದ ಫೋನ್ ತಗೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ, ಅದಕ್ಕೆ ಸ್ಟಿಕ್ ಆಗಿರಿ. ಒಂದು 5-10% ಹೆಚ್ಚು ಕಮ್ಮಿ ಆದರೆ ಓಕೆ, ಬಟ್ ಅದಕ್ಕಿಂತ ಜಾಸ್ತಿ ಬೇಡ. ಇವಾಗ ಮಾರ್ಕೆಟಲ್ಲಿ ಒಳ್ಳೊಳ್ಳೆ ಸ್ಮಾರ್ಟ್ಫೋನ್ ಸಿಗುತ್ತೆ. ಸೊ ನೀವು ನಿಮ್ಮ ಬಜೆಟ್ಗೆ ಅದರಲ್ಲೇ ಸ್ಟಿಕ್ ಆಗಿರಿ. ಪ್ರತಿ 6 ತಿಂಗಳಿಗೆ ಒಂದ್ಸಲ, 12 ತಿಂಗಳಿಗೆ ಒಂದ್ಸಲ ಈ ಫೋನನ್ನು ಅಪ್ಗ್ರೇಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. 6 ತಿಂಗಳಲ್ಲಿ 12 ತಿಂಗಳಲ್ಲಿ ಅಷ್ಟೊಂದೇನು ಚೇಂಜಸ್ ಬಂದಿರೋದಿಲ್ಲ. ಸೊ ಅಟ್ಲೀಸ್ಟ್ 2 ಇಯರ್ ಈ ಫೋನನ್ನು ಯೂಸ್ ಮಾಡಿ. 3 ಇಯರ್ ಯೂಸ್ ಮಾಡ್ಬೋದು, 4-5 ಇಯರ್ ಯೂಸ್ ಮಾಡಿದ್ರೆ ಸೂಪರ್ ಫ್ಯಾಂಟಾಸ್ಟಿಕ್. ಥಿಂಕ್ ಮಾಡಿ, ನೀವು 6 ತಿಂಗಳಿಗೆ ಒಂದ್ಸಲ, 12 ತಿಂಗಳಿಗೆ ಒಂದ್ಸಲ ಈ ಸ್ಮಾರ್ಟ್ಫೋನನ್ನು ಅಪ್ಗ್ರೇಡ್ ಮಾಡ್ತಾ ಹೋದರೆ ಈ ವೇಸ್ಟಿಗೆ ನೀವು ಕಾಂಟ್ರಿಬ್ಯೂಟ್ ಮಾಡ್ದಂಗೆ ಆಗುತ್ತೆ. ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಯೂಸ್ ಮಾಡಿ. ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬಂದರೆ ರಿಪೇರ್ ಮಾಡಿಸಿ. ಇಮಿಡಿಯೇಟ್ಲಿ ಈ ಫೋನನ್ನು ಚೇಂಜ್ ಮಾಡಬೇಡಿ. Don't fall for hype. ಇನ್ನೊಂದು ವಿಷಯ ಏನಂದರೆ, ಈ ಹೈಪ್ ನೋಡಿ ಫೋನ್ ತಗೊಳ್ಳೋದು, ಜಾಸ್ತಿ ಟ್ರೆಂಡಿಂಗ್ ಬೇಸಿಸ್ ನೋಡಿ ಆ ಫೋನನ್ನು ತಗೊಳ್ಳೋದು. ಫಾರ್ ಎಕ್ಸಾಂಪಲ್, ಒಂದು ಫೋನಲ್ಲಿ ಇವಾಗ 8 ಎಲೈಟ್ ಪ್ರೊಸೆಸರ್ ಬಂದಿದೆ ಅಂದ್ಕೊಳ್ಳಿ. ಓ, 8 ಎಲೈಟ್ ಪ್ರೊಸೆಸರ್ ಬಂದಿದೆ, ತೊಗೊಳ್ಬೇಕು ತೊಗೊಳ್ಬೇಕು ತೊಗೊಳ್ಬೇಕು, ಈ ಥರ ತೊಗೊಂಡ್ಬಿಡ್ತಾರೆ. ಆದರೆ ಅದರಲ್ಲಿ ಬೇರೆ ಸ್ಪೆಸಿಫಿಕೇಷನ್ ಏನಿದೆ ಅದನ್ನು ಏನು ನೋಡಲ್ಲ, ಬರೀ ಈ ಥರ ಏನೋ ಒಂದು ಬಂದಿದೆ ಅಂತ ಒಟ್ಟಾರೆ ನೋಡಿ ತಗೊಂಡ್ಬಿಡ್ತಾರೆ. ಪ್ಲೀಸ್ ಆ ಥರ ಮಾಡೋಕ್ಕೆ ಹೋಗಬೇಡಿ. ಈ ಹೈಪ್, ಟ್ರೆಂಡಿಂಗ್ ಮತ್ತು ಈ ಆಫರ್ಸನ್ನು ಈ ಹೊಂಡಕ್ಕೆ ನೀವು ಬೀಳಬೇಡಿ. ಇವಾಗ ಯಾವುದಾದ್ರೂ ಒಂದು ಹೊಸ ಫೋನ್ ಲಾಂಚ್ ಆದರೆ ಸ್ವಲ್ಪ ವೆಯ್ಟ್ ಮಾಡಿ, ಆಮೇಲೆ ಯಾವುದಾದ್ರೂ ರಿವ್ಯೂ ನೋಡಿ ಮತ್ತು ಒಂದೆರಡು ಅಪ್ಡೇಟ್ ಬರೋವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. ಇಲ್ಲ ಹೊಸ ಫೋನ್ ಲಾಂಚ್ ಆಯಿತು ಅಂತ ತಗೊಳ್ಬೇಕು ತಗೊಳ್ಬೇಕು, ಜನರಿಗೆ ತೋರಿಸ್ಬೇಕು, ಶೋ ಆಫ್ ಮಾಡಬೇಕು ಅಂತ ಆ ಥರದಲ್ಲಿ ತಗೊಳ್ಬೇಡಿ. ಆ ಫೋನ್ 2 ವರ್ಷ 3 ವರ್ಷ ಯೂಸ್ ಮಾಡಬೇಕು. ಸೊ ಈ ಹೈಪನ್ನು ನೋಡಿ ಫೋನನ್ನು ತಗೊಳ್ಬೇಡಿ. ಮತ್ತು ರಿವ್ಯೂನ ನೋಡೋವಾಗ ಒಂದೇ ಕ್ರಿಯೇಟರ್ನ ವಿಡಿಯೋ ನೋಡಿ ಡಿಸೈಡ್ ಮಾಡಬೇಡಿ. ಬೇರೆ ಬೇರೆ ಕ್ರಿಯೇಟರ್ಸ್ನ ವೀಡಿಯೋ ನೋಡಿ, ಆವಾಗ ಬೇರೆ ಬೇರೆ ಪಾಯಿಂಟ್ ಆಫ್ ವ್ಯೂವಿಂದ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಆವಾಗ ಡಿಸೈಡ್ ಮಾಡಿ ಈ ಫೋನನ್ನು ತಗೊಳ್ಳಿ. ಯಾಕಂದರೆ ನೀವು ಜಾಸ್ತಿ ಈ ಫೋನ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಿ. ಸೊ ರೈಟ್ ಡಿಸಿಷನ್ ತಗೊಳ್ಬೇಕಾಗತ್ತೆ ನೀವು. ಮತ್ತು ಈ ಆ್ಯಂಡ್ರಾಯ್ಡ್ 14ನ ಬಿಟ್ಟು out of the box Android 15 ಇರೋ ಸ್ಮಾರ್ಟ್ಫೋನ್ನ ತಗೊಳ್ಳಿ. ಸ್ವಲ್ಪ ಅಪ್ಡೇಟ್ ಬಗ್ಗೆನೂ ಗಮನ ಕೊಡಿ. ಒಬ್ಬ ಸಾಮಾನ್ಯ ಬಳಕೆದಾರನಿಗೆ ಈ ಲೇಟೆಸ್ಟ್ ಆ್ಯಂಡ್ ಗ್ರೇಟೆಸ್ಟ್ ಸ್ಮಾರ್ಟ್ಫೋನ್ ಬೇಕಾಗಿರೋದಿಲ್ಲ, ಒಂದು ನಾರ್ಮಲ್ ಫೋನ್ ಸಾಕಾಗುತ್ತೆ. ಮತ್ತು ಕೆಲವೊಂದು ಗಿಮಿಕ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಈ ವರ್ಚುವಲ್ ರ್ಯಾಮ್, ಲಾಸ್ಟ್ ವಿಡಿಯೋದಲ್ಲಿ ಈ ವರ್ಚುವಲ್ ರ್ಯಾಮ್ ಅಂದರೆ ಏನು, ಅದು ಹೆಂಗೆ ವರ್ಕ್ ಆಗುತ್ತೆ ಅಂತ ಎಲ್ಲದನ್ನೂ ಹೇಳಿದ್ದೆ. ಆ ವರ್ಚುವಲ್ ರ್ಯಾಮ್ ಕೂಡ ಒಂದು ಗಿಮಿಕ್ಕೆ. ಏನಕ್ಕಂದರೆ ಸ್ಟೋರೇಜನ್ನು ಯೂಸ್ ಮಾಡಿ ರ್ಯಾಮ್ ಥರ ವರ್ಕ್ ಆಗುತ್ತೆ. ಆ ಸ್ಟೋರೇಜೇ ಸ್ಪೀಡ್ ಇಲ್ಲ ಅಂದರೆ ಈ ವರ್ಚುವಲ್ ರ್ಯಾಮ್ ಕೊಟ್ಟು ಏನು ಪ್ರಯೋಜನ, ಏನು ಯೂಸ್ ಆಗಲ್ಲ. ಸ್ಟೋರೇಜ್ ತುಂಬ ಸ್ಪೀಡ್ ಇದ್ದರೆ ಮಾತ್ರ ಈ ವರ್ಚುವಲ್ ರ್ಯಾಮ್ ಏನು ಓಕೆ. ಈ ಪೀಕ್ ಬ್ರೈಟ್ನೆಸ್ ಖಾಲಿ ಈ 1% ಜಾಗದಲ್ಲಿ ಮಾತ್ರ ಈ ಪೀಕ್ ಬ್ರೈಟ್ನೆಸ್ನ ಕೊಟ್ಟಿರ್ತಾರೆ. ಈ ಫುಲ್ ಡಿಸ್ಪ್ಲೇಯಲ್ಲಿ ಈ ಪೀಕ್ ಬ್ರೈಟ್ನೆಸ್ ಇರಲ್ಲ. ಟಿಪಿಕಲ್ ಬ್ರೈಟ್ನೆಸ್ ಎಷ್ಟಿದೆ, ಸನ್ಲೈಟ್ ಇದ್ದಾಗ ಹೈ ಬ್ರೈಟ್ನೆಸ್ ಎಷ್ಟಿದೆ, ಇದನ್ನ ನೋಡಿ ಪರ್ಚೇಸ್ ಮಾಡಿ. 1500 1800 ನಿಟ್ಸ್ ಬ್ರೈಟ್ನೆಸ್ ಇದ್ರೆ ಓಕೆ. ಆದರೆ ಈ 4500 ನಿಟ್ಸ್ ಅಂತ ಇರುತ್ತೆ, ಅದೆಲ್ಲ ಮಾರ್ಕೆಟ್ ಗಿಮಿಕ್ ಅಷ್ಟೇ. ನಾವು ಹೇಳ್ತೀವಿ ಈ ಫೋನನ್ನು ರಿವ್ಯೂ ಮಾಡುವಾಗ those are the specifications, ಹಾಗಂತ ಅದರ ಅರ್ಥ ಪೀಕ್ ಬ್ರೈಟ್ನೆಸ್ ಅನ್ನೋದು ಈ ಪೂರ್ತಿ ಡಿಸ್ಪ್ಲೇಯಲ್ಲಿ ಇದೆ ಅಂತ ಅಲ್ಲ. ಇನ್ನೊಂದು ಟ್ರೆಂಡಿಂಗಲ್ಲಿದೆ, ಹೊಸ ಚಿಪ್ಸೆಟ್ ಬಂದಿದೆ ಅಂತ ಫೋನನ್ನು ಚೇಂಜ್ ಮಾಡೋದು. ಒಂದು ವಿಷಯ ಗೊತ್ತಾ ನಿಮಗೆ, ಈ ರೀಬ್ರ್ಯಾಂಡ್ ಮಾಡ್ತಿದ್ದಾರೆ ಚಿಪ್ಸೆಟನ್ನು. ಸ್ನ್ಯಾಪ್ಡ್ರ್ಯಾಗನ್ 695ನ 6s Gen 3 ಅಂತ ಮಾಡಿದ್ದಾರೆ. ಡೈಮೆನ್ಸಿಟಿ 800ನ್ನು ಡೈಮೆನ್ಸಿಟಿ 7050 ಮಾಡಿಬಿಟ್ರು, ಅಥವಾ 7020 ಮಾಡಿಬಿಟ್ರು. ಈ ಥರ ನಿಮಗನ್ನಿಸ್ಬೋದು ಹೊಸ ಚಿಪ್ಸೆಟನ್ನು ಕೊಟ್ಟಿದ್ದಾರೆ ಅಂತ, ಬಟ್ ನೋ, ರೀಬ್ರ್ಯಾಂಡಿಂಗ್ ಮಾಡಿದ್ದಾರೆ. ಅದರ ಕ್ಯಾಪಬಿಲಿಟಿ ಮಾತ್ರ ಸೇಮ್ ಅದ್ರ ಥರನೇ ಇರುತ್ತೆ. ಈ ರೀಬ್ರ್ಯಾಂಡಿಂಗ್ ಮಾಡಿದ ತಕ್ಷಣ ಅದರ ಪರ್ಫಾರ್ಮೆನ್ಸ್ ಏನೂ ಚೇಂಜ್ ಆಗಲ್ಲ. ಅದರಿಂದ ಇದ್ರ ಬಗ್ಗೆನೂ ಸ್ವಲ್ಪ ಗಮನ ಇಡಿ. ನೀವು ಇದ್ರ ಬಗ್ಗೆ ಗಮನ ಇಡಬೇಕು ಅಂದರೆ ನೀವು ನಮ್ಮ ವಿಡಿಯೋನ ಫಾಲೋ ಮಾಡಬೇಕು, ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಅಥವಾ ನೀವು ನಿಮ್ಮ ಫೇವ್ರೆಟ್ ಟೆಕ್ ಚಾನಲ್ನ ಫಾಲೋ ಮಾಡ್ಬೋದು, ಅವರು ಕೂಡ ಇದನ್ನು ಹೇಳ್ತಾರೆ. ನೀವು ಅನಿಸ್ಬೋದು ನಿಮಗೆ ಅವ್ರು ಅದನ್ನು ಹೇಳ್ತಾರೆ, ಇವ್ರು ಇದನ್ನು ಹೇಳ್ತಾರೆ ಅಂತ, ಬಟ್ ವಿಷಯ ಒಂದೇ ಆಗಿರುತ್ತೆ, ಹೇಳೋ ರೀತಿ ಮಾತ್ರ ಚೇಂಜ್ ಆಗಿರುತ್ತೆ ಅಷ್ಟೇ. ಇವಾಗ iPhone, don't buy iPhone 11, 12, 13, even 14. ಏನಕ್ಕಂದರೆ ಅದರಲ್ಲಿ ಲೈಟ್ನಿಂಗ್ ಪೋರ್ಟ್ ಇದೆ, ಆದರೆ 15ರಲ್ಲಿ ಟೈಪ್ ಸಿ ಇದೆ. Try to avoid iPhone 14. But ಕೆಲವೊಬ್ರು ಇರ್ತಾರೆ, ನಮ್ಗೆ ಲಾಗ್ ಮಾಡಬೇಕು ವೀಡಿಯೋ ಅಥವಾ ಕಂಟೆಂಟ್ ಕ್ರಿಯೇಟರ್ಸ್ ಆ ಥರ. ಅವ್ರು ಬೇಕಿದ್ದರೆ ಐಫೋನ್ 13 ಅಥವಾ 14 ಯಾವುದಾದ್ರೂ ತೊಗೊಳ್ಳಿ, ಬೆಟರ್ ಇರುತ್ತೆ. ಖಾಲಿ ವೀಡಿಯೋನೇ ಮಾಡ್ತೀನಿ, ಸೆಕೆಂಡರಿ ಡಿವೈಸ್ ಆಗಿ ಯೂಸ್ ಮಾಡ್ತೀನಿ, ವೀಡಿಯೋ ಬಿಟ್ಟು ಏನು ಮಾಡಲ್ಲ ಅಂದರೆ ಮಾತ್ರ ಈ 13, 14 ತಗೊಳ್ಳಿ. ಇಲ್ಲ ನಮಗೆ ಬೇರೆದಕ್ಕೆ ಅಂದರೆ ಐಫೋನ್ 15 ತಗೊಳ್ಳಿ.
ಏನಕ್ಕಂತ ಹೇಳ್ತೀನಿ. ಒಟ್ಟು ಮೂರು ಡಿಫ್ರೆನ್ಸ್ ಇದೆ. ಒಂದು ಟೈಪ್ ಸಿ ಇದೆ, ಇನ್ನೊಂದು ಡೈನಾಮಿಕ್ ಐಲ್ಯಾಂಡ್, ಮತ್ತು ಲಾಸ್ಟ್ ಈ AI feature, Apple intelligence. ನಿಮಗೆ ಆ್ಯಂಡ್ರಾಯ್ಡ್ ಫೋನ್ ತಗೋಬೇಕು ಅಂದರೆ ನಮ್ಮ ಹತ್ರ 10,000 ಬಜೆಟ್ ಇದೆ, 15,000 ಬಜೆಟ್ ಇದೆ, 20,000 ಬಜೆಟ್ ಇದ್ದರೆ, 30,000 ಬಜೆಟ್ ಇದ್ದರೆ, ಈ ಎಲ್ಲದಕ್ಕೂ ಆ ಬಜೆಟಲ್ಲಿ ಏನೆಲ್ಲ ಸ್ಪೆಸಿಫಿಕೇಷನ್ ಇದೆ ಅಂತ ಇವಾಗ ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ. ಒಂದು ಫೋನ್ ತಗೊಳ್ಬೇಕು ಅಂದರೆ ನಾವು ಹಾಕೋ ದುಡ್ಡಿಗೆ ಏನೆಲ್ಲ ಫೀಚರ್ ಇರಬೇಕು ಅಂದರೆ ಈ 2025 ಏನೆಲ್ಲ ಫೀಚರ್ ಇದ್ದರೆ ಒಳ್ಳೆಯದು, ಯಾವುದನ್ನು ನೋಡಿ ತಗೊಳ್ಬೇಕು ಅಂತ ಎಲ್ಲದನ್ನು ಇದರಲ್ಲಿ ಹಾಕಿದ್ದೀನಿ ನೋಡಿ. ಮತ್ತು ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ ಈ ಫೋನನ್ನು ತಗೊಳ್ಬೇಕು ಅಂತ ಹುಡುಕ್ತಾ ಇದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗ್ಬೋದು. ಮತ್ತು ಈ ವಿಡಿಯೋನ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.